ಇಡ್ಲಿ ಜೊತೆಗೆ ಬಡಿಸ್ಬೋದಾದಂಥ ಎರಡು ನೀರು ಚಟ್ನಿನ ಇವತ್ತು ನಾವು ಮಾಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ಚಟ್ನಿಯಲ್ಲಿ ನಾನು ಎರಡು ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನ ತುರಿ, ಮೂರು ದೊಡ್ಡ ಚಮಚ ಹುರಿಗಡಲೆ, ಮೂರು ಬ್ಯಾಡಗಿ ಒಣಮೆಣಸಿನಕಾಯಿ, ಒಂದು ಗುಂಟೂರು ಒಣಮೆಣಸಿನಕಾಯಿ, ಒಂದು ಬೆಳ್ಳುಳ್ಳಿ ಎಸಳು, ಒಂದು ಇಂಚು ಗಾತ್ರದ ಹುಣಸೆ ಹಣ್ಣು, ಅರ್ಧ ಚಮಚ ಬೆಲ್ಲ, ಅರ್ಧ ಚಮಚ ಉಪ್ಪು, ಕಾಲು ಕಪ್ ನೀರು ಹಾಕಿದ್ದೇನೆ ಮಿಕ್ಸಿ ಜಾರಿಗೆ. ಎಲ್ಲವನ್ನು ಜೊತೆಗೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೇನೆ. ಈ ಚಟ್ನಿ ಪೇಸ್ಟ್ ಏನು ಮಾಡಿದ್ದೇನೆ ಇದನ್ನು ಒಂದು ಕಪ್ಪಿಗೆ ಹಾಕಿ ಇದಕ್ಕೆ ನೀರು ಹಾಕ್ಕೊಳ್ಬೇಕು. ನೀ ಇಡ್ಲಿಗೆ ಚಟ್ನಿ ಸ್ವಲ್ಪ ನೀರು ನೀರಾಗಿದ್ರೇ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಮೊದಲು ಚೆನ್ನಾಗಿ ಕಲಕ್ತಾ ಇದ್ದೇನೆ. ನಿಮಗೆ ಚಟ್ನಿ ಮತ್ತೂ ಕೂಡ ನೀರು ಬೇಕು ಅಂತ ಅನಿಸಿದರೆ ಮತ್ತೆ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಕೊನೆಯಲ್ಲಿ ಒಗ್ಗರಣೆ ಕೊಡಬೇಕು. ಎರಡು ದೊಡ್ಡ ಚಮಚ ಎಣ್ಣೆನ ಬಿಸಿ ಮಾಡಿ ಕಾಲು ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಅರ್ಧ ಚಮಚ ಉದ್ದಿನಬೇಳೆ, ಐದಾರು ಕರಿಬೇವಿನ ಎಲೆನ ಹಾಕಿ ಚೆನ್ನಾಗಿ ಹುರಿದು ಈ ಒಗ್ಗರಣೆನ ಮಾಡಿರೋ ಚಟ್ನಿ ಮೇಲ್ಗಡೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ರುಚಿ ರುಚಿಯಾದ ಕೆಂಪು ಚಟ್ನಿ ರೆಡಿಯಾಗಿದೆ. ಇದನ್ನು ಇಡ್ಲಿ ಜೊತೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಕೆಂಪು ಮೆಣಸಿನಕಾಯಿ ಚಟ್ನಿ ರೆಡಿಯಾಗಿದೆ. ಕೆಲವರಿಗೆ ಇಡ್ಲಿ ಜೊತೆ ಕೆಂಪು ಮೆಣಸಿನಕಾಯಿ ಚಟ್ನಿನೇ ತುಂಬಾ ಇಷ್ಟ ಆಗ್ತದೆ. ಈ ಇದೇ ರೀತಿ ನಾವು ಇನ್ನೊಂದು neer chutneyನ ಮಾಡೋಣ. ಇದಕ್ಕೆ ಒಂದು ದೊಡ್ಡ ಚಮಚ ಎಣ್ಣೆನ ಬಾಣಲೆಯಲ್ಲಿ ಬಿಸಿ ಮಾಡಿಕೊಂಡು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳುಗಳು, ಎರಡು ಹಸಿಮೆಣಸಿನಕಾಯಿನ ಹಾಕಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನಕಾಯಿನ ಹಾಕ್ಕೊಳ್ಬೋದು. ಒಂದು ಸುಮಾರು ಮಧ್ಯಮ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಅದರಲ್ಲಿ ಅರ್ಧ ಭಾಗದಷ್ಟು ಮಾತ್ರ ನಾನಿಲ್ಲಿ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಹುರಿದಿರೋ ಈ ಸಾಮಗ್ರಿಗಳನ್ನು ಬಾಣಲೆಯಿಂದ ತೆಗೆದು ಪೂರ್ತಿ ತಣದ ಮೇಲೆ ರುಬ್ಬಬೇಕು. ರುಬ್ಬುವಾಗ ಜೊತೆಗೇನೆ ಕಾಲು ಕಪ್ ಆಗುವಷ್ಟು ಹುರಿದು ಸಿಪ್ಪೆ ತೆಗೆದಿರೋ ಶೇಂಗಾ ಬೀಜ, ಕಾಲು ಕಪ್ ಹುರಿಗಡಲೆ, ಕಾಲು ಕಪ್ ಹಸಿ ತೆಂಗಿನ ತುರಿ, ಹಾಗೆಯೇ ಮುಕ್ಕಾಲು ಚಮಚ ಆಗುವಷ್ಟು ಉಪ್ಪು, ಒಂದು ಇಂಚು ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಂದರೆ ದಂಟಿನ ಸಮೇತ ಹಾಕಿದ್ದೇನೆ. ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇಡ್ಲಿಗೆ ಮಾಡುವ ಚಟ್ನಿನ ಬಹಳ ನುಣ್ಣಗೆ ರುಬ್ಕೊಳ್ಬೇಕಾಗ್ತದೆ. ನಂತರನೇ ಅದಕ್ಕೆ ನೀರು ಹಾಕಬೇಕು. ತರಿ ತರಿಯಾಗಿ ರುಬ್ಬಿ ನೀರು ಹಾಕಿದರೆ ಚಟ್ನಿ ಅಷ್ಟು ಚೆನ್ನಾಗಿರೋದಿಲ್ಲ ತಿನ್ನುವಾಗ. ಮತ್ತು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕಿ ಸ್ಥಿರತೆನ ಸರಿ ಮಾಡ್ಕೊಳ್ಬೋದು. ನಾನು ಈ ರೀತಿ ಚಟ್ನಿ ತಯಾರು ಮಾಡ್ಕೊಂಡಿದ್ದೇನೆ. ಒಗ್ಗರಣೆಗೆ ಎರಡು ದೊಡ್ಡ ಚಮಚ ಎಣ್ಣೆನ ಬಿಸಿ ಮಾಡಿ ಕಾಲು ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಐದಾರು ಕರಿಬೇವಿನ ಎಲೆ ಹಾಕಿ ಹುರಿದು ಈ ಚಟ್ನಿಗೆ ಹಾಕ್ತಾ ಇದ್ದೇನೆ. ಬೇಕಿದ್ರೆ ಒಂದು ಒಣಮೆಣಸಿನ್ಕಾಯಿನ ತುಂಡು ಮಾಡಿ ಹಾಕ್ಬೋದು ಒಗ್ಗರಣೆಗೆ. ಈ ಚಟ್ನಿನೂ ಕೂಡ ಅಷ್ಟೇ ಇಡ್ಲಿ ಜೊತೆ ಬಹಳ ರುಚಿಯಾಗಿ ಇರ್ತದೆ. ಎರಡೂ ಬಗೆಯ neer chutney recipeನ ನಾನಿವತ್ತು ತೋರಿಸಿದ್ದೇನೆ. ನಿಮ್ಗೆ ಯಾವುದು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.